11ರ ಮಗ್ಗಿ. 11 ಒಂದ್ಲಿ 11, 11 ಎರಡ್ಲಿ 22, 11 ಮೂರ್ಲಿ 33, 11 ನಾಲ್ಕ್ಲಿ 44, 11 ಐದ್ಲಿ 55, 11 ಆರ್ಲಿ 66, 11 ಏಳ್ಲಿ 77, 11 ಎಂಟ್ಲಿ 88, 11 ಒಂಬತ್ಲಿ 99, 11 ಹತ್ಲಿ 110. 12ರ ಮಗ್ಗಿ. 12 ಒಂದ್ಲಿ 12, 12 ಎರಡ್ಲಿ 24, 12 ಮೂರ್ಲಿ 36, 12 ನಾಲ್ಕ್ಲಿ 48, 12 ಐದ್ಲಿ 60, 12 ಆರ್ಲಿ 72, 12 ಏಳ್ಲಿ 84, 12 ಎಂಟ್ಲಿ 96, 12 ಒಂಬತ್ಲಿ 108, 12 ಹತ್ಲಿ 120. 13ರ ಮಗ್ಗಿ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರ್ಲಿ 39, 13 ನಾಲ್ಕ್ಲಿ 52, 13 ಐದ್ಲಿ 65, 13 ಆರ್ಲಿ 78, 13 ಏಳ್ಲಿ 91, 13 ಎಂಟ್ಲಿ 104, 13 ಒಂಬತ್ಲಿ 117, 13 ಹತ್ಲಿ 130. 14ರ ಮಗ್ಗಿ. 14 ಒಂದ್ಲಿ 14, 14 ಎರಡ್ಲಿ 28, 14 ಮೂರ್ಲಿ 42, 14 ನಾಲ್ಕ್ಲಿ 56, 14 ಐದ್ಲಿ 70, 14 ಆರ್ಲಿ 84, 14 ಏಳ್ಲಿ 98, 14 ಎಂಟ್ಲಿ 112, 14 ಒಂಬತ್ಲಿ 126, 14 ಹತ್ಲಿ 140. 15ರ ಮಗ್ಗಿ. 15 ಒಂದ್ಲಿ 15, 15 ಎರಡ್ಲಿ 30, 15 ಮೂರ್ಲಿ 45, 15 ನಾಲ್ಕ್ಲಿ 60, 15 ಐದ್ಲಿ 75, 15 ಆರ್ಲಿ 90.
15 ಏಳ್ಲಿ 105, 15 ಎಂಟ್ಲಿ 120, 15 ಒಂಬತ್ಲಿ 135, 15 ಹತ್ಲಿ 150. 16ರ ಮಗ್ಗಿ. 16 ಒಂದ್ಲಿ 16, 16 ಎರಡ್ಲಿ 32, 16 ಮೂರ್ಲಿ 48, 16 ನಾಲ್ಕ್ಲಿ 64, 16 ಐದ್ಲಿ 80, 16 ಆರ್ಲಿ 96, 16 ಏಳ್ಲಿ 112, 16 ಎಂಟ್ಲಿ 128, 16 ಒಂಬತ್ಲಿ 144, 16 ಹತ್ಲಿ 160. 17ರ ಮಗ್ಗಿ. 17 ಒಂದ್ಲಿ 17, 17 ಎರಡ್ಲಿ 34, 17 ಮೂರ್ಲಿ 51, 17 ನಾಲ್ಕ್ಲಿ 68, 17 ಐದ್ಲಿ 85, 17 ಆರ್ಲಿ 102, 17 ಏಳ್ಲಿ 119, 17 ಎಂಟ್ಲಿ 136, 17 ಒಂಬತ್ಲಿ 153, 17 ಹತ್ಲಿ 170. 18ರ ಮಗ್ಗಿ. 18 ಒಂದ್ಲಿ 18, 18 ಎರಡ್ಲಿ 36, 18 ಮೂರ್ಲಿ 54, 18 ನಾಲ್ಕ್ಲಿ 72, 18 ಐದ್ಲಿ 90, 18 ಆರ್ಲಿ 108, 18 ಏಳ್ಲಿ 126, 18 ಎಂಟ್ಲಿ 144, 18 ಒಂಬತ್ಲಿ 162, 18 ಹತ್ಲಿ 180. 19ರ ಮಗ್ಗಿ. 19 ಒಂದ್ಲಿ 19, 19 ಎರಡ್ಲಿ 38, 19 ಮೂರ್ಲಿ 57, 19 ನಾಲ್ಕ್ಲಿ 76, 19 ಐದ್ಲಿ 95, 19 ಆರ್ಲಿ 114, 19 ಏಳ್ಲಿ 133, 19 ಎಂಟ್ಲಿ 152, 19 ಒಂಬತ್ಲಿ 171, 19 ಹತ್ಲಿ 190, 20ರ ಮಗ್ಗಿ. 21ಲಿ 20, 22ಲಿ 40, 23ಲಿ 60, 24ಲಿ 80, 25ಲಿ 100, 26ಲಿ 120, 27ಲಿ 140, 28ಲಿ 160, 29ಲಿ 180, 20 ಹತ್ಲಿ 200.